ಸತ್ಯಮೂರ್ತಿಯವರು ಸಂಜೆಯ ವೇಳೆ ಟೀ ಜೊತೆ ಬಿಸ್ಕಿಟ್ ತಿನ್ನುತ್ತಾ ಹೊರಗಡೆ ಕೂತಿದ್ದಾಗ ಅವರ ಫೋನ್ ರಿಂಗ್ ಆಗುತ್ತೆ. ಫೋನಲ್ಲಿ ಮಾತನಾಡಿದವರ ಮುಖಭಾವ ಒಮ್ಮೆಲೆ ಬದಲಾಗುತ್ತದೆ. ತಕ್ಷಣ ಟೀ ಕಪ್ಪನ್ನು ಅಲ್ಲೇ ಇಟ್ಟು ಹೆಂಡತಿ ಪಾರ್ವತಿಯವರನ್ನು ಕೂಗುತ್ತಾರೆ. ಅವರು ರೂಮಿನಲ್ಲಿ ಕೂತು ಕಥಾಪುಸ್ತಕ ಓದ್ತಾ ಇದ್ರು. ಗಂಡನ ಕೂಗು ಕೇಳಿ ಪುಸ್ತಕ ಮಡಚಿ ಎದ್ದು ಹೋದಾಗ ಸೊಸೆ ಲತಾ ಅತ್ತೆಗಾಗಿ ಬಿಸಿ ಬಿಸಿ ಟೀ ಹಿಡಿದುಕೊಂಡು ರೂಮಿಗೆ ಬರ್ತಾ ಇದ್ಲು. ಅರೆ ಲತಾ, ಈ ಸಮಯದಲ್ಲಿ ಇಷ್ಟೊಂದು ಕೆಲಸ ಯಾಕೆ ಮಾಡ್ತೀಯಾ? ಸ್ವಲ್ಪ ಆರಾಮ ಮಾಡೋದಲ್ವಾ? ಲತಾ ನಗಾಡುತ್ತಾ, ಅತ್ತೆ, ನನಗೆ ಕೆಲಸ ಮಾಡುವುದಕ್ಕೆ ಯಾವ ಕಷ್ಟನೂ ಇಲ್ಲ. ಅದಲ್ಲದೆ ಆಕ್ಟಿವ್ ಆಗಿರಲು ಡಾಕ್ಟರ್ ಹೇಳಿದ್ದಾರೆ. ಅದಕ್ಕಾಗಿ ಸಾಧ್ಯವಾದಷ್ಟು ಕೆಲಸ ಮಾಡ್ತಾ ಇದ್ದೇನೆ. ಇನ್ನು ನೀವು ನನ್ನನ್ನು ಕೆಲಸ ಮಾಡಲು ಬಿಟ್ಟರೆ ತಾನೆ. ಪಾರ್ವತಿಯವರು ನಗುತ್ತಾ, ನೀನು ತಾಯಿ ಆಗ್ತಾ ಇದ್ದೀಯಾ ಲತಾ, ಮದುವೆಯಾಗಿ ಇಷ್ಟು ಬೇಗನೆ ನಮಗೆಲ್ಲ ಸಿಹಿ ಸುದ್ದಿ ಕೊಟ್ಟಿದ್ದೀಯ. ಅಂಥದ್ರಲ್ಲಿ ನಿನ್ನನ್ನು ನೋಡುವ ಜವಾಬ್ದಾರಿ ನಮ್ಮದು. ನಾವಲ್ಲದೆ ನಿನ್ನನ್ನು ಇಲ್ಲಿ ನೋಡ್ಕೊಳ್ಳುವವರು ಬೇರೆ ಯಾರಿದ್ದಾರೆ? ಲತಾ ನಾಚುತ್ತಾ ಅಲ್ಲಿಂದ ಹೋಗ್ತಾಳೆ. ಲತಾ ಹಾಗೂ ಸತ್ಯಮೂರ್ತಿಯವರ ಮಗ ಆಕಾಶನ ಮದುವೆ ಕೇವಲ 25 ದಿನಗಳ ಹಿಂದಷ್ಟೇ ನಡೆದಿತ್ತು. ನಂತರ ಅವನು ಕೆಲಸಕ್ಕೆ ಅಮೆರಿಕಕ್ಕೆ ಹಿಂತಿರುಗಿದ್ದ. 2 ದಿನಗಳ ಹಿಂದೆಯಷ್ಟೇ ಲತಾ ಗರ್ಭಿಣಿ ಎಂಬುದು ತಿಳಿದಿತ್ತು. ಈ ವಿಷಯ ಅತ್ತೆ ಮಾವನಿಗಂತೂ ತುಂಬಾನೇ ಖುಷಿ ಕೊಟ್ಟಿತ್ತು. ಅಷ್ಟರಲ್ಲಿ ಸತ್ಯಮೂರ್ತಿಯವರು ಮತ್ತೊಮ್ಮೆ ಹೆಂಡತಿಯನ್ನು ಕೂಗ್ತಾರೆ. ಪಾರ್ವತಿಯವರು ಗಂಡನ ಬಳಿ ಹೋಗಿ, ಯಾಕ್ರಿ ಅಷ್ಟೊಂದು ಜೋರಾಗಿ ಕೂಗ್ತಾ ಇದ್ದೀರಾ? ಗಂಡನ ಮುಖಭಾವ ನೋಡಿ ಅವರು ಏನೋ ಟೆನ್ಷನ್ನಲ್ಲಿ ಇದ್ದಾರೆ ಎಂಬುದು ಗೊತ್ತಾಗುತ್ತೆ. ಪಾರ್ವತಿಯವರು ಗಾಬರಿಯಿಂದ, ಏನ್ ವಿಷಯ ರೀ, ಯಾಕೆ ಏನೂ ಮಾತನಾಡ್ತಾ ಇಲ್ಲ? ಮೂರ್ತಿಯವರು ದೀರ್ಘವಾಗಿ ಉಸಿರು ಬಿಟ್ಟು, ನನ್ನ ತಂಗಿ ಮಗ ಪ್ರಕಾಶ ಫೋನ್ ಮಾಡಿದ್ದ. ಅವನು ಕಂಪ್ನಿ ಕೆಲಸದ ಸಲುವಾಗಿ ಹೋದ ವಾರ ಅಮೆರಿಕಕ್ಕೆ ಹೋಗಿದ್ನಂತೆ. ಅಲ್ಲಿ ನಮ್ಮ ಆಕಾಶ್ನನ್ನು ನೋಡಿದ್ನಂತೆ. ಪಾರ್ವತಿಯವರಿಗೆ ಈ ಮಾತು ಕೇಳಿ ತುಂಬಾನೇ ಖುಷಿಯಾಗಿ, ಹೌದಾ, ಆಕಾಶ್ನ ಭೇಟಿಯಾದ್ನ ಅವನು? ಏನ್ ಹೇಳಿದ್ನಂತೆ ನಮ್ಮಗ? ಮೂರ್ತಿಯವರು ದುಃಖದಿಂದ, ನಮ್ಮಗ ಅಮೆರಿಕದಲ್ಲಿ ಯಾವುದೋ ವಿದೇಶಿ ಹುಡುಗಿಯನ್ನು ಮದುವೆಯಾಗಿದ್ದಾನಂತೆ. ಗಂಡನ ಮಾತು ಕೇಳಿ ಪಾರ್ವತಿಯವರು ದಂಗಾಗಿ ಕುಸಿದು ಬೀಳ್ತಾರೆ. ಮೂರ್ತಿಯವರು ತಕ್ಷಣ ಹೆಂಡತಿಯನ್ನು ಎಬ್ಬಿಸಿ ಅಲ್ಲೇ ಪಕ್ಕದಲ್ಲಿದ್ದ ಚೇರ್ನ ಮೇಲೆ ಕೂರಿಸ್ತಾರೆ. ಓ ದೇವ್ರೆ, ಈ ಆಕಾಶ ಯಾಕೆ ಈ ಥರ ಮಾಡಿದ? ಅವನು ಇನ್ನೊಂದು ಮದುವೆಯಾಗಿರುವ ವಿಷಯ ಏನಾದರೂ ಲತಾಳ ಕಿವಿಗೆ ಬಿದ್ದರೆ ಅವಳ ಸ್ಥಿತಿ ಏನಾಗಬೇಡ. ಅದಲ್ಲದೆ ಅವಳು ತಾಯಿ ಆಗ್ತಾ ಇದ್ದಾಳೆ ಬೇರೆ. ಇಷ್ಟೊಂದು ಖುಷಿ ಖುಷಿಯಾಗಿರುವ ಸಂಸಾರಕ್ಕೆ ನಮ್ಮ ಆಕಾಶ ಬೆಂಕಿ ಇಡುವ ಕೆಲಸ ಯಾಕೆ ಮಾಡಿದ ಅಂತ ಹೇಳಿ ಪಾರ್ವತಿಯವರು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಅಲ್ಲೇ ಹಿಂಬದಿಯಲ್ಲಿ ನಿಂತು ಅತ್ತೆಯ ಮಾತಿಗೆ ಕಿವಿ ಕೊಡುತ್ತಿದ್ದ ಲತಾ ಚಿಟಾರನೆ ಕಿರಿಚಿ, ಅಯ್ಯೋ ಅತ್ತೆ, ನೀವು ಏನು ಹೇಳ್ತಾ ಇದ್ದೀರಾ? ಅವರು ಎರಡನೇ ಮದುವೆ ಆಗಿದ್ದಾರಾ? ಇಷ್ಟು ಹೇಳಿ ಅವಳು ಕೂಡ ಅಳಲು ಶುರು ಮಾಡ್ತಾಳೆ.
ಅತ್ತೆ ತನ್ನ ಕಣ್ಣು ಒರೆಸಿ ಸೊಸೆಯನ್ನು ಸಮಾಧಾನ ಮಾಡ್ತಾರೆ. ಇತ್ತ ಮೂರ್ತಿಯವರು ತಮ್ಮ ಫೋನ್ ಎತ್ತಿ ಮಗನಿಗೆ ರಿಂಗಾಣಿಸಿ ತಕ್ಷಣ ಮನೆಗೆ ಹೊರಡುವಂತೆ ತಾಕೀತು ಮಾಡ್ತಾರೆ. ಆಕಾಶ್ ತಂದೆಯ ಮಾತು ಕೇಳಿ ಅಂಥದ್ದೇನಾಯಿತು ಅಂತ ಇಷ್ಟು ಅವಸರವಾಗಿ ಅಪ್ಪ ನನ್ನನ್ನು ಬರಲು ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡಿ ತಂದೆಯಲ್ಲಿ, ಅಪ್ಪ ನೀವು ಇಷ್ಟು ಅರ್ಜೆಂಟಾಗಿ ಬರಲು ಹೇಳಿದರೆ ನನಗೆ ರಜಾ ಸಿಗೋದಿಲ್ಲ ಅಪ್ಪ, ಬರುವ ತಿಂಗಳು ಬರಲು ಪ್ರಯತ್ನ ಮಾಡ್ತೇನೆ. ಮೂರ್ತಿಯವರು ಮಗನ ಮಾತಿಗೆ ಏನೂ ಹೇಳಲಿಲ್ಲ. ಯಾಕಂದ್ರೆ ವಿಷಯ ಅವರಿಗೆ ಗೊತ್ತಿದೆ ಅಂದರೆ ಆಕಾಶ್ ಖಂಡಿತವಾಗಿಯೂ ಊರಿಗೆ ಬರುವುದಿಲ್ಲ ಅಂತ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಸರಿ ಅಂತ ಸುಮ್ಮನಾದ್ರು. ಹೀಗೆ ಒಂದು ತಿಂಗಳು ಕಳೆಯಿತು. ಪಾಪ ಲತಾ ಅಂತೂ ಒಂದು ರಾತ್ರಿನೂ ಸರಿಯಾಗಿ ನಿದ್ದೆ ಮಾಡಿಲ್ಲ. ಅದಲ್ಲದೆ ಅವಳ ತಂದೆ ತಾಯಿಗೂ ಕೂಡ ಈ ವಿಷಯ ತಿಳಿದು ಅವರು ಲತಾಳನ್ನು ಕರೆದು ತವರು ಮನೆಗೆ ಹೋಗಲು ತುಂಬ ಪ್ರಯತ್ನ ಪಟ್ಟರು. ಆದರೆ ಪಾರ್ವತಿಯವರು, ಲತಾ ನನ್ನ ಸೊಸೆಯಲ್ಲ, ಮಗಳು. ಏನೇ ಆದರೂ ನಾನವಳನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ, ಅವಳು ಇಲ್ಲೇ ಇರ್ತಾಳೆ. ಅವರು ಕೂಡ ಬೀಗತ್ತಿಯ ಮಾತಿಗೆ ಮರ್ಯಾದೆ ಕೊಟ್ಟು ಸುಮ್ಮನಾದರು. ಪಾಪ ಮೂರ್ತಿ ದಂಪತಿಗಳು ಮಗ ಮಾಡಿದ ಕೆಲಸಕ್ಕೆ ಬೀಗರ ಎದುರು ತಲೆ ತಗ್ಗಿಸುವಂತಾಯಿತು. ಎಲ್ಲರೂ ಆಕಾಶ ಬರುವುದಕ್ಕೆ ಕಾಯ್ತಾ ಇದ್ರು. ಅವನು ಬಂದರೆ ಮಾತ್ರ ಈ ಸಮಸ್ಯೆಗೆ ಒಂದು ಪರಿಹಾರ ಸಿಗುತ್ತೆ ಅಂತ ಎಲ್ಲರೂ ಅವನ ಬರುವಿಕೆಯನ್ನು ಎದುರು ನೋಡ್ತಾ ಇದ್ರು. ಮೂರ್ತಿಗಳಂತೂ ಮಗ ಮಾಡಿದ ಕೆಲಸಕ್ಕೆ ಕೋಪದಿಂದ ಕುದಿಯುತ್ತಿದ್ದರು. ಅಂದು ಮಗನ ಆಗಮನವಾಯಿತು. ಪಾರ್ವತಿಯವರು ಮಗ ಒಳಗೆ ಬಂದ ತಕ್ಷಣ ಎರಡೂ ಕೆನ್ನೆಗೂ ರಪ್ಪಂತ ಬಾರಿಸಿದ್ರು. ಇದರ ಅರಿವೇ ಇಲ್ಲದ ಆಕಾಶ್ ಕೆನ್ನೆಗೆ ಕೈ ಹಿಡಿದು ತಬ್ಬಿಬ್ಬಾಗುತ್ತಾನೆ. ನಾಲಾಯಕ್ ನನ್ನ ಮಗನೇ, ನೀನೇನು ವಿದೇಶಕ್ಕೆ ಕೆಲಸ ಮಾಡಲು ಹೋಗಿದ್ದ ಅಥವಾ ಮದುವೆಯಾಗೋಕ? ಇಲ್ಲಿ ನಿನ್ನ ಹೆಂಡತಿ ಹೊಟ್ಟೆಯಲ್ಲಿ ನಿನ್ನ ಮಗುನ ಹೊತ್ಕೊಂಡಿದ್ದಾಳೆ, ಅಂಥದ್ರಲ್ಲಿ ನೀನು ಅಲ್ಲಿ ಇನ್ನೊಂದು ಮದುವೆ ಆಗಿದ್ದೀಯಾ? ತಾಯಿಯ ಮಾತು ಕೇಳಿ ಆಕಾಶ್ ಒಮ್ಮೆ ಸ್ತಬ್ಧನಾದ. ನಂತರ ತನ್ನನ್ನು ತಾನೇ ಸಂಭಾಳಿಸುತ್ತಾ, ನಾನಿವಳನ್ನು ಮದುವೆಯಾಗಿರೋದು ನಿಮಗೋಸ್ಕರ, ನನಗೆ ಇವಳ ಮೇಲೆ ಯಾವುದೇ ಪ್ರೀತಿ ಇಲ್ಲ. ನನ್ನ ಪ್ರೀತಿ ಏನೇ ಇದ್ರೂ ಅದು ಸ್ಟೆಲ್ಲಾ ಜೊತೆ ಮಾತ್ರ, ಅದಕ್ಕೆ ನಾನು ಅವಳನ್ನು ಮದುವೆಯಾದೆ. ಅದೆಲ್ಲ ಇರಲಿ, ನಾನು ಮದುವೆಯಾದ ತಕ್ಷಣ ಅಮೇರಿಕಕ್ಕೆ ಹೋದೆ. ಹಾಗಾದರೆ ಈ ಮಗು ಯಾರದ್ದು? ಲತಾಳಿಗೆ ಗಂಡನ ಮಾತು ಕೇಳಿ ಶಾಕ್ ಹೊಡೆದ ಹಾಗೆ ಆಗುತ್ತೆ. ಭಯದಿಂದ ಗಂಡನ ಮುಖಾನ ನೋಡ್ತಾಳೆ. ಆಗ ಪಾರ್ವತಿಯವರು ಸೊಸೆಯ ಪಕ್ಕ ಹೋಗಿ ಅವಳ ಭುಜದ ಮೇಲೆ ಕೈಯಿಟ್ಟು, ಅವನ ಮಾತನ್ನು ಮನಸ್ಸಿಗೆ ಹಚ್ಕೋಬೇಡ, ಇದರಿಂದ ನಿನ್ನ ಮಗುವಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ನಂತರ ಮಗನ ಎದುರು ಬಂದು, ಆಕಾಶ್, ನಾನು ನಿನ್ನಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ನನಗೆ ನನ್ನ ಮೇಲೇನೆ ಅಸಹ್ಯ ಆಗ್ತಾ ಇದೆ ನಿನ್ನಂತಹ ಮಗನನ್ನು ಹುಟ್ಟಿಸಿದ್ದಕ್ಕೆ. ತಪ್ಪು ನೀನ್ ಮಾಡಿದ್ದು, ಅದನ್ನು ಮುಚ್ಚಿ ಹಾಕಲು ಲತಾ ಮೇಲೆ ಇಲ್ಲದ ಅಪವಾದ ಮಾಡ್ತಾ ಇದೀಯಾ. ನನ್ನ ಸೊಸೆ ಅಪರಂಜಿ. ನೀನು ಮದುವೆಯಾದ ತಕ್ಷಣ ಏನು ಅಮೇರಿಕಕ್ಕೆ ಹೋಗಲಿಲ್ಲ, 20 ದಿನ ಇಲ್ಲೇ ಇದ್ದೆ, ಅದು ನೆನಪಿರ್ಲಿ. ಅದಲ್ಲದೆ ನನ್ನ ಸೊಸೆ ಮನೆ ಬಿಟ್ಟು ಒಬ್ಳೆ ಎಂದು ಹೋಗ್ತಾ ಇರಲಿಲ್ಲ. ಅಂಥವಳ ಮೇಲೆ ಬೆರಳು ತೋರಿಸಲು ನಾಚಿಕೆ ಆಗಲ್ವ ನಿನಗೆ?
ತಾಯಿಯ ಮಾತು ಕೇಳಿ ಆಕಾಶ್ ತಲೆ ತಗ್ಗಿಸುತ್ತಾನೆ. ಮೂರ್ತಿಯವರು ಕೋಪದಿಂದ, ಇದೇನು ಮಾತು ಅಂತ ಆಡ್ತಾ ಇದೆಯಾ? ಇದೇನಾ ನಾವು ನಿನಗೆ ಕೊಟ್ಟಿರುವ ಸಂಸ್ಕಾರ? ತಪ್ಪು ನೀನ್ ಮಾಡಿದ್ದಲ್ಲದೆ ಸೊಸೆಯ ಮೇಲೆ ಹೊರಿಸಲು ನೋಡ್ತೀಯ? ಈಗಲೇ ಅವಳಲ್ಲಿ ಕ್ಷಮೆ ಕೇಳಬೇಕು. ಎಲ್ಲರ ಮಾತು ಕೇಳಿ ಲತಾಳ ಕಣ್ಣಲ್ಲಿ ಕಣ್ಣೀರು ನಿಲ್ಲೋದಿಲ್ಲ. ದುಃಖದಲ್ಲೇ, ನನಗೆ ಈ ಮನುಷ್ಯನ ಜೊತೆ ಇನ್ಮುಂದೆ ಯಾವ ಸಂಬಂಧನೂ ಇಲ್ಲ. ಎಲ್ಲರ ಮುಂದೆ ಹೊಟ್ಟೆಯಲ್ಲಿ ಬೆಳೀತಾ ಇರುವ ತನ್ನ ಮಗುವನ್ನು ಯಾರದ್ದೋ ಮಗು ಅನ್ನುವ ಮನುಷ್ಯ ಹೆಂಡತಿಯನ್ನು ಯಾವ ದೃಷ್ಟಿಯಿಂದ ನೋಡಬಹುದು ಎಂದು ನನಗೆ ಗೊತ್ತಾಯಿತು. ನಾನು ಈ ಕ್ಷಣನೇ ಮನೆ ಬಿಟ್ಟು ಹೋಗ್ತೇನೆ. ಆಕಾಶ್ ಹೆಂಡತಿಯನ್ನು ಗುರಾಯಿಸಿ ತನ್ನ ರೂಮ್ಗೆ ಹೋಗಲು ನೋಡಿದಾಗ ಮೂರ್ತಿಯವರು ಹೆಂಡತಿಯ ಮುಖ ನೋಡ್ತಾರೆ. ತಕ್ಷಣ ಪಾರ್ವತಿಯವರು ಮಗನಿಗೆ ಅಡ್ಡ ಹೋಗಿ, ಎಲ್ಲಿಗೆ ಹೋಗ್ತಾ ಇದೆಯಾ? ನಾನು ರೂಮಿಗೆ ಹೋಗ್ತಾ ಇದ್ದೀನಿ. ಮತ್ತೆಲ್ಲಿಗೆ? ಪ್ರಯಾಣ ಮಾಡಿ ಸುಸ್ತಾಗಿದೆ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಪಾರ್ವತಿಯವರು ಮಗನನ್ನು ಹಿಂದೆ ತಳ್ಳಿ, ಇನ್ಮುಂದೆ ಈ ಮನೆಯಲ್ಲಿ ನಿನ್ನ ರೂಮು ಅಂತ ಯಾವುದೂ ಇಲ್ಲ. ಆಕಾಶ್ ತಾಯಿಯ ಮಾತು ಕೇಳಿ ದಂಗಾಗಿ ನಿಲ್ತಾನೆ. ಅಮ್ಮ, ಯಾರೋ ಮೂರನೇ ಅವಳಿಗೋಸ್ಕರ ಮಗನಿಗೆ ಅವಮಾನ ಮಾಡ್ತೀಯ? ಹೌದು ಕಣೋ, ನೀನು ಮಾಡಿದ ತಪ್ಪೇ ಅಂಥದ್ದು. ನಾನೊಬ್ಳು ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣಿಗೆ ಆಗ್ತಾ ಇರುವ ಅನ್ಯಾಯನ ಸಹಿಸ್ಕೊಂಡು ಸುಮ್ಮನಿರಲು ಆಗೋದಿಲ್ಲ ನನಗೆ. ನೀನು ಬೇರೆ ಮದುವೆ ಆದದ್ದಲ್ಲದೆ ಹೆಂಡತಿಯ ಚಾರಿತ್ರ್ಯದ ಮೇಲೆ ಅನುಮಾನ ಪಟ್ಟೆ. ಅಷ್ಟೇ ಅಲ್ಲದೆ ಹೊಟ್ಟೆ ಒಳಗಿರುವ ನಿನ್ನ ಮಗುವಿನ ಬಗ್ಗೆ ಕೂಡ ಕೆಟ್ಟದಾಗಿ ಮಾತನಾಡಿದೆ. ಇನ್ಮುಂದೆ ನನ್ನ ನಿನ್ನ ನಡುವೆ ಯಾವ ಸಂಬಂಧನೂ ಇಲ್ಲ. ಮೂರ್ತಿಯವರು ಕೂಡ, ನನಗೂ ಕೂಡ ಇಂತಹ ಮಗ ಬೇಕಾಗಿಲ್ಲ. ತಂದೆ ತಾಯಿಯ ಮಾತು ಕೇಳಿ ಆಕಾಶ್ ಕೋಪದಿಂದ ಸಿಡಿದು ಹೋದ. ಸರಿ, ಹಾಗಾದ್ರೆ ನೀವು ನಿಮ್ಮ ಮನೆ ಹಾಗೂ ನಿಮ್ಮ ಸೊಸೆನ ಜಾಗ್ರತೆಯಿಂದ ಸಂಭಾಳಿಸಿ. ಇನ್ನು ಮುಂದೆ ನಿಮ್ಮ ಜೊತೇನೂ ನನಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇನ್ನು ಏನೇ ಇದ್ದರೂ ಸ್ಟೆಲ್ಲಾನೇ ನನಗೆ ಪ್ರಪಂಚ. ನಿಮ್ಮ ಯಾರ ಅಗತ್ಯನೂ ನನಗಿಲ್ಲ. ಆದಷ್ಟು ಬೇಗ ಡಿವೋರ್ಸ್ ಪೇಪರ್ ಕಳುಹಿಸುತ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಪಾರ್ವತಿಯವರು ದೀರ್ಘವಾಗಿ ಉಸಿರೆಳೆದು ಅಲ್ಲೇ ಸೋಫಾಕ್ಕೆ ಒರಗುತ್ತಾರೆ. ಅವರಿಗೆ ಈ ನಿರ್ಧಾರ ತಗೊಳ್ಳೋದು ಅಷ್ಟೊಂದು ಸುಲಭದ ಮಾತಾಗಿರಲಿಲ್ಲ. ಲತಾ ಅತ್ತೆಯ ಕಾಲ ಕೆಳಗೆ ಕೂತು ಅವರ ಕಣ್ಣೀರು ಒರೆಸುತ್ತಾಳೆ. ಖುದ್ದು ಅವಳ ಕಣ್ಣಲ್ಲೇ ನೀರು ತುಂಬಿ ಹೋಗಿತ್ತು. ಪಾರ್ವತಿಯವರು ಸೊಸೆಯಲ್ಲಿ, ಲತಾ, ನೀನು ಅಳ್ಬಾರ್ದು, ಹೀಗೆ ಅತ್ತರೆ ನಿನ್ನ ಮಗುವಿನ ಪರಿಸ್ಥಿತಿ ಹೇಗಾಗಬೇಡ. ಅತ್ತೆ, ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೆ, ನೀವ್ಯಾಕೆ ಸುಮ್ಮನೆ ನಿಮ್ಮ ಮಗನ ಜೊತೆ ವಿರೋಧ ಕಟ್ಕೊಂಡ್ರಿ? ಮೂರ್ತಿಯವರು ಪ್ರೀತಿಯಿಂದ ಸೊಸೆಯ ತಲೆ ಸವರಿ, ಮಗಳೇ, ನಾವು ನಿನ್ನನ್ನು ಈ ಮನೆಗೆ ಸೊಸೆಯಾಗಿ ಕರೆದುಕೊಂಡು ಬಂದಿಲ್ಲ, ಬದಲಾಗಿ ನಿನ್ನನ್ನು ಮಗಳಾಗಿ ಈ ಮನೆ ತುಂಬಿಸಿರೋದು. ಅಂಥದ್ರಲ್ಲಿ ಯಾರೋ ಅವಳ ಚರಿತ್ರ್ಯದ ಬಗ್ಗೆ ಬೆರಳು ತೋರಿಸಿದರೆ ಅಥವಾ ಕಣ್ಣೀರು ಸುರಿಸಿದರೆ ನಾವು ಏನು ಮಾಡಬೇಕು ಅಂತ ನೀನೇ ಹೇಳು.
ಲತಾ ಸುಮ್ಮನಾದ್ಲು. ಅತ್ತೆ ಮಾವನ ಪ್ರೀತಿ ನೋಡಿ ಭಾವುಕಳಾದ್ಲು. ಆಕಾಶ್ ಕೂಡ ನನ್ನನ್ನು ಇವರಷ್ಟೇ ಪ್ರೀತಿ ಮಾಡ್ತಾ ಇದ್ರೆ ನನಗೆ ಈ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಆಗ್ತಾ ಇರಲಿಲ್ಲ. ಆದರೆ ನನ್ನ ಹಣೆ ಬರಹಕ್ಕೆ ದೇವರಂತಹ ಅತ್ತೆ ಮಾವ ಸಿಕ್ಕಿದರೂ ಗಂಡನೇ ಸರಿಯಿಲ್ಲ. ಆಕಾಶ್ ಎಲ್ಲರ ಮನಸ್ಸನ್ನು ಒಡೆದು ಹಾಕಿದ್ರು ಅಂತ ಮನಸ್ಸಲ್ಲೇ ಕೊರಗುತ್ತಾಳೆ. ಹೇಗೂ ದಿನ ಕಳೆಯುತ್ತಾ ಹೋಗುತ್ತೆ. ಒಂದೆರಡು ಬಾರಿ ಲತಾ ತವರು ಮನೆಗೆ ಕೂಡ ಹೋಗಿ ಬರ್ತಾಳೆ. ಆದರೆ ನಮ್ಮ ಪಾರ್ವತಮ್ಮನವರು ತಮ್ಮ ಸೊಸೆಯನ್ನು ಎಲ್ಲೂ ಕಳುಹಿಸಲು ತಯಾರಿರಲಿಲ್ಲ. ಅವರಿಗೂ ಅವಳು ಯಾವಾಗಲೂ ತಮ್ಮ ಕಣ್ಣು ಮುಂದೆ ಇರಬೇಕು ಎಂಬ ಆಸೆ. ನೋಡುತ್ತಾ ನೋಡುತ್ತಾ 9 ತಿಂಗಳು ಕಳೆದೇ ಹೋಯಿತು. ಲತಾ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಮತ್ತೆ ಆ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತು. ಆದರೆ ಆಕಾಶನ ಪತ್ತೆನೇ ಇರಲಿಲ್ಲ. ತಂದೆ ತಾಯಿ ಬಗ್ಗೆ ಆಗಲಿ ಅಥವಾ ಹೆಂಡತಿಯ ಬಗ್ಗೆ ಆಗಲಿ ತಿಳಿದುಕೊಳ್ಳುವ ಗೋಜಿಗೆ ಹೋಗದೆ ವಿದೇಶದಲ್ಲಿ ಸ್ಟೆಲ್ಲಾ ಜೊತೆ ಬೇರೆಯೇ ಲೋಕದಲ್ಲಿ ವಿಹರಿಸ್ತಾ ಇದ್ದ. ಹೀಗಿರುವಾಗ ಒಂದು ದಿನ ಪೋಸ್ಟ್ ಮುಖಾಂತರ ಡಿವೋರ್ಸ್ ಪೇಪರ್ ಮನೆಗೆ ಬಂತು. ಲತಾ ಹಿಂದೂ ಮುಂದೂ ಯೋಚಿಸದೆ ಅದಕ್ಕೆ ಸಹಿ ಮಾಡಿದ್ಲು. ಯಾಕಂದ್ರೆ ಅವಳಿಗೆ ಆ ಸಂಬಂಧದಲ್ಲಿ ಯಾವ ಭರವಸೆನೂ ಇರಲಿಲ್ಲ. ಕ್ರಮೇಣ ದಿನಗಳು ಉರುಳುತ್ತಾ ಹೋಯಿತು. ಲತಾಳ ಮಗ ಶ್ಲೋಕ್ಗೆ 4 ವರ್ಷ ಆಯಿತು. ಸ್ಕೂಲ್ಗೆ ಹೋಗ್ತಾ ಇದ್ದ. ಎಲ್ಲವೂ ನಿಶ್ಚಿಂತೆಯಿಂದ ಸಾಗ್ತಾ ಇತ್ತು. ಆದರೆ ಮೂರ್ತಿ ಹಾಗೂ ಪಾರ್ವತಿಯವರಿಗೆ ಮಾತ್ರ ಸೊಸೆಯ ಬಗ್ಗೆ ಚಿಂತೆ ಕಾಡ್ತಾ ಇತ್ತು. ಯಾಕಂದರೆ ಅವಳಿಗಿನ್ನೂ ಸಣ್ಣ ಪ್ರಾಯ, ನಮ್ಮಿಂದಲೇ ಅವಳ ಬಾಳು ಹಾಳಾಯಿತು. ಮಗನಲ್ಲಿ ಸರಿಯಾಗಿ ವಿಚಾರಿಸದೆ ನಾವು ಮದುವೆ ಮಾಡಿದ್ದು ತಪ್ಪು ಅಂತ ಪ್ರತಿದಿನ ಕೊರಗ್ತಾ ಇದ್ರು. ಹೀಗಿರುವಾಗ ಒಂದು ದಿನ ಹೊರಗಿನಿಂದ ಬಂದ ಮೂರ್ತಿಗಳು ತುಂಬಾನೇ ಖುಷಿಯಾಗಿದ್ರು. ಗಂಡ ಎಷ್ಟೋ ಸಮಯದ ನಂತರ ಖುಷಿಯಾಗಿರುವುದನ್ನು ನೋಡಿ ಪಾರ್ವತಿಯವರು ಕಾರಣ ಕೇಳಿದಾಗ, ನಾನಿವತ್ತು ನನ್ನ ಗೆಳೆಯನ ಮನೆಗೆ ಹೋಗಿದ್ದೆ. ಅವನ ಮಗ ಗಣೇಶ್ ನಮ್ಮ ಲತಾ ಜೊತೆನೇ ಓದ್ತಾ ಇದ್ನಂತೆ. ಹೀಗೆ ಮಾತನಾಡ್ತಾ ಇರಬೇಕಾದ್ರೆ ನಾನು ನಮ್ಮ ಮನೆಯ ವಿಷಯ ಎಲ್ಲ ಹೇಳಿದೆ. ಗಣೇಶ್ ಹಿಂದೂ ಮುಂದೂ ಯೋಚಿಸದೆ ತಕ್ಷಣ, ಅಂಕಲ್, ನಾನು ಕಾಲೇಜ್ನಲ್ಲಿ ಇರಬೇಕಾದ್ರೆ ಲತಾಳನ್ನು ಪ್ರೀತಿಸ್ತಾ ಇದ್ದೆ. ಆದರೆ ಹೇಳುವ ಧೈರ್ಯ ಮಾಡಿರಲಿಲ್ಲ. ಆ ಹೊತ್ತಿಗೆ ಅವಳ ಮದುವೆನೇ ನಡೆದು ಹೋಯಿತು. ಅಲ್ಲಿಂದ ನಾನು ಅವಳ ಜೀವನದಿಂದ ದೂರ ಹೋದೆ. ಅವಳನ್ನು ಬಿಟ್ಟು ಇನ್ನು ಯಾರನ್ನೂ ಮದುವೆಯಾಗಲು ನನ್ನ ಮನಸ್ಸು ಒಪ್ಪಲಿಲ್ಲ. ನಿಮ್ಮದೇನೂ ಅಭ್ಯಂತರ ಇಲ್ಲದೆ ಹೋದರೆ ಲತಾಳನ್ನು ನಾನು ಮದುವೆ ಆಗ್ತೇನೆ. ಅವಳನ್ನು ಮುಂದೆ ಖುಷಿಯಾಗಿ ಇರಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿದಾಗ ನಾನು ಮೊದಲು ಲತಾಳಲ್ಲಿ ಒಪ್ಪಿಗೆ ಕೇಳ್ತೇನೆ ಅಂತ ಹೇಳಿ ಬಂದೆ. ಅವನ ಮನೆಯವರಿಗೂ ಕೂಡ ಯಾವುದೇ ಅಭ್ಯಂತರ ಇಲ್ಲ. ಇನ್ನೇನೇ ಇದ್ರೂ ನಮ್ಮ ಲತಾ ಒಪ್ಕೋಬೇಕಷ್ಟೆ. ಅವಳನ್ನು ಒಪ್ಪಿಸುವ ಜವಾಬ್ದಾರಿ ನಿನ್ನದು.
ಪಾರ್ವತಿಯವರ ಕಣ್ಣಲ್ಲಿ ಖುಷಿಯ ಕಣ್ಣೀರು. ನಾನು ಲತಾ ಜೊತೆ ಮಾತನಾಡ್ತೇನೆ ಅಂತ ಅವಳ ರೂಮಿಗೆ ಹೋಗ್ತಾರೆ. ವಿಷಯ ಕೇಳಿ ಲತಾ ಭಯ ಪಡ್ತಾಳೆ. ಇಲ್ಲ ಅತ್ತೆ, ಸಾಧ್ಯನೇ ಇಲ್ಲ. ಮದುವೆಯ ಮೇಲೆ ನನಗೆ ನಂಬಿಕೆನೇ ಹೊರಟು ಹೋಗಿದೆ. ನಾನು ಶ್ಲೋಕ್ ಹಾಗೂ ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಇದ್ದೇವೆ. ನನಗೆ ಯಾವ ಸಂಗಾತಿನೂ ಬೇಡ. ಪಾರ್ವತಮ್ಮನವರು ಅವಳಿಗೆ ಅರ್ಥ ಆಗುವಂತೆ, ನೋಡ್ಲತಾ, ಜೀವನದಲ್ಲಿ ಎಲ್ಲ ಸಂಬಂಧ ಒಂದು ಕಡೆಯಾದರೆ ಗಂಡ ಎಂಬ ಸಂಬಂಧಕ್ಕೆ ಬೇರೆನೇ ಮಹತ್ವ ಇದೆ. ಆ ಒಂದು ಸಂಬಂಧ ಮಾತ್ರ ನಮ್ಮ ಜೊತೆ ಕೊನೆಯ ಕಾಲದವರೆಗೂ ಒಟ್ಟಿಗೆ ಇರುತ್ತೆ. ಆದರೆ ಅದಕ್ಕೆ ತಕ್ಕನಾದವನು ಸಿಕ್ಕರೆ ಮಾತ್ರ. ಇವಾಗ ಎಲ್ಲದಕ್ಕೂ ಕಾಲ ಕೂಡಿ ಬಂದಿದೆ ಅನಿಸುತ್ತೆ. ನಮ್ಮ ನಂತರ ನಿನಗೆ ಯಾರಿದ್ದಾರೆ ಅನ್ನುವ ಚಿಂತೆ ಪ್ರತಿದಿನ ನಮ್ಮಲ್ಲಿ ಕಾಡುತ್ತಿತ್ತು. ಇವಾಗ ನೀನು ಮನಸ್ಸು ಮಾಡಿದರೆ ಎಲ್ಲರ ಹಾಗೆ ನಿನಗೂ ಒಂದು ಒಳ್ಳೆಯ ಜೀವನ ಸಿಗುತ್ತೆ. ಬೇಡ ಬೇಡ ಅಂದರೂ ಕೊನೆಗೂ ಪಾರ್ವತಿಯವರು ಅವಳನ್ನು ಒಪ್ಪಿಸುವಲ್ಲಿ ಯಶಸ್ವಿಯಾದರು. ಅಂತೆಯೇ ಗಣೇಶ್ನನ್ನು ಲತಾ ಭೇಟಿಯಾಗ್ತಾಳೆ. ಗಣೇಶ್ ಲತಾಳಿಗೂ ಪರಿಚಯ ಇದ್ದಿದ್ರಿಂದ ಕೊನೆಗೂ ಮದುವೆಗೆ ಹೋಗ್ತಾಳೆ. ಶ್ಲೋಕ್ಗಂತೂ ನನಗೂ ಅಪ್ಪ ಬರ್ತಾರೆ ಅನ್ನುವ ಖುಷಿ. ಮೂರ್ತಿ ಹಾಗೂ ಪಾರ್ವತಿಯವರಿಗೆ ನಮ್ಮಿಂದ ಹಾಳಾದ ಸೊಸೆಯ ಬಾಳು ಸರಿ ಹೋಗಬಹುದೆಂಬ ಸಮಾಧಾನ ಹಾಗೂ ಖುಷಿ. ಹಿರಿಯರ ಸಮ್ಮುಖದಲ್ಲಿ ಮದುವೆ ನಡೆಯುತ್ತೆ. ಲತಾ ಕಣ್ಣೀರ ವಿದಾಯ ಹೇಳಿ ಗಂಡನ ಮನೆ ಸೇರ್ಕೋತಾಳೆ. ಈಗ ಅವಳಿಗೆ ಎರಡೆರಡು ತವರು ಮನೆ. ಅದಲ್ಲದೆ ಗಂಡನಾಗಿ ಆಕಾಶನ ಪ್ರೀತಿಯಿಂದ ವಂಚಿತಳಾದವಳಿಗೆ ಇಂದು ಗಣೇಶ್ ಬೆಟ್ಟದಷ್ಟು ಪ್ರೀತಿ ಕಾಳಜಿ ತೋರಿಸ್ತಾ ಇದ್ದ. ಅಲ್ಲದೆ ಶ್ಲೋಕ್ನನ್ನು ತನ್ನ ಮಗನಾಗಿ ಸ್ವೀಕರಿಸ್ತಾ ಇದ್ದ. ಲತಾಳಿಗೆ ಇದಕ್ಕಿಂತ ಇನ್ನೇನು ಬೇಕಾಗಿರಲಿಲ್ಲ. ಕಾಲ ಸರಿದಂತೆ ಮತ್ತೊಮ್ಮೆ ತಾಯಿಯಾಗಿ ಹೆಣ್ಣು ಮಗುವಿಗೆ ಜನ್ಮ ನೀಡ್ತಾಳೆ. ಮತ್ತೊಮ್ಮೆ ಬಾಣಂತನ ಮಾಡುವ ಸರದಿ ಪಾರ್ವತಮ್ಮನವರದ್ದು. ಮೂರ್ತಿ ದಂಪತಿಗಳಿಗೆ ಆದ ಖುಷಿ ಹೇಳತೀರದು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.